ತನಗೆ ಮುನಿದವರಿಗೆ ತಾ ಏಕೆ ಮುನಿಯಲಯ್ಯ, ತನಗೆ ಮುನಿದವರಿಗೆ ತಾ ಮುನಿಯಲೇ ಕೈಯ, ನನಗಾದ ಹಗೆಯೇನು ಅವರಿಗಾದ ಚೆಗೆಯೇನು. ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಹರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದ ಕೂಡಲ ಸಂಗಮ ದೇವ ಅಂತ. ನಮ್ಮಲ್ಲಿರುವಂತ ಕೋಪಗಳಾಗ್ಲಿ ಅಥವಾ ಮತ್ಸರಗಳಾಗ್ಲಿ ನಮ್ಮನ್ನೇ ಸುಟ್ಟು ಹಾಕುತ್ತೆ ಹೊರತು ಎದುರಲ್ಲಿರುವಂತಹ ವ್ಯಕ್ತಿಯನ್ನಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಶಾಂತಿಯಿಂದ, ಸೌಹಾರ್ದದಿಂದ, ಭಾವೈಕ್ಯತೆಯಿಂದ ಬಾಳಿ ಬದುಕಿದರೆ ಇಡೀ ಪ್ರಪಂಚವ ಮನುಕುಲವೇ ಚೆನ್ನಾಗಿರುತ್ತೆ. ಹಾಗಾಗಿ ಅದಕ್ಕೊಂದು ನೈಜ ಉದಾಹರಣೆ ಅಂತಂದ್ರೆ ಇಲ್ಲಿ ನಡೀತಿರುವಂತಹ ಒಳ್ಳೆ ಕಾರ್ಯಕ್ರಮ. ಏಕೆಂದ್ರೆ ಈಗಿನ ಕಾಲಘಟ್ಟದಲ್ಲಿ ಮನುಷ್ಯರು ಮನುಷ್ಯರನ್ನೇ ಪ್ರೀತಿಸುವುದು ವಿರಳವಾಗಿದೆ. ಸತ್ತಂತಹ ಸಂದರ್ಭದಲ್ಲಿ ಮುಖ ನೋಡ್ಲಿಕ್ಕೂ ಹಿಂದೆ ಮುಂದೆ ಜರಿಯುವಂತಹ ಈ ಸಂದರ್ಭದಲ್ಲಿ ಒಂದು ಪ್ರಾಣಿ, ಮೂರು ಪ್ರಾಣಿಗಳು ಸತ್ತಂತಹ ಸುದ್ದಿಯನ್ನ ಕೇಳಿ ಇಡೀ ಗ್ರಾಮದ ಜನತೆ ಮರುಗಿ ಅದಕ್ಕೆ ಯಾವ ರೀತಿ ಮನುಷ್ಯನಿಗೆ ಅಂತ್ಯಕ್ರಿಯೆಯನ್ನ ಮಾಡಬೇಕು ಅದೇ ರೀತಿ ಈ ಗ್ರಾಮದ ಜನತೆ, ಅಂದ್ರೆ ಹಾರೋಹಳ್ಳಿ ಗ್ರಾಮದ ಜನತೆ ಆ ಮರದಡಿ ಆ ಹನುಮ ಬಂಟನಾದ ಕಪೀಶನನ್ನ ಅಂತ್ಯಕ್ರಿಯೆಯನ್ನ ಮಾಡಿದ್ದೀರಿ. ಹಾಗೆ ಮನುಷ್ಯನಿಗೆ ಮಾಡುವಂತೆ ಹನ್ನೊಂದು ದಿನಗಳ ನಂತರ ಅದಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಮಾಡಿ ವಿಧಿವಿಧಾನಗಳಿಂದ ಶಾಸ್ತ್ರೋಕ್ತವಾಗಿ ಭಕ್ತಿಪೂರ್ವಕವಾಗಿ ತಾವೆಲ್ಲರೂ ಕೂಡ ಶ್ರದ್ಧಾಂಜಲಿಯನ್ನ ಕೋರಿ ಇಡೀ ಗ್ರಾಮದ ಜನತೆಗೆ ದಾಸೋಹ ಊಟದ ವ್ಯವಸ್ಥೆಯನ್ನ ಮಾಡಿ ಆ ಪ್ರಸಾದವನ್ನ ತಮ್ಮೆಲ್ಲರಿಗೂ ಸ್ವೀಕರಿಸುವಂತಹ, ಹಂಚುವಂತಹ ಈ ಸೌಹಾರ್ದ ಮನೋಭಾವವನ್ನು ಕಂಡು ಇಡೀ ತಾಲೂಕಿನ ಜನತೆ, ಇಡೀ ಮಂಡ್ಯ ಜನತೆ, ಇಡೀ ಕರ್ನಾಟಕ ಜನತೆ ಮೆಚ್ಚುವಂತಹ, ಆದರ್ಶವಾಗಿ ಕಾಣುವಂತಹ ಒಂದೊಳ್ಳೆ ಕಾರ್ಯಕ್ರಮ ಇವತ್ತು ಏನು ಕಳೆದುಕೊಂಡು ಆ ಮೂರು ಕೋತಿಗಳಾಗಿರ್ಬೋದು, ಆ ಮೂರು ಕಪೀಶರಾಗಿರ್ಬೋದು, ಕಳೆದುಕೊಂಡ ದುಃಖದಲ್ಲಿ ತಾವೆಲ್ಲರೂ ಕೂಡ ಇದ್ದೀರಿ. ಆ ಭಗವಂತ, ಆ ಹನುಮಂತ ದೇವರು ತಮ್ಮೆಲ್ಲರಿಗೂ ಕೂಡ ಚಿರಾಯುಷವನ್ನ ಕೊಟ್ಟು ತಮ್ಮೆಲ್ಲರಿಗೂ ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು, ಸೌಭಾಗ್ಯಗಳನ್ನು ಕೊಟ್ಟು ನೂರಾರು ವರ್ಷಗಳ ಕಾಲ ಸುಖವಾಗಿಡ್ಲಿ. ಎಲ್ಲ ಪುಟಾಣಿ ಮಕ್ಕಳು, ಗ್ರಾಮದ ಜನತೆ ಹೆಗಲ ಮೇಲೆ ಕೇಸರಿ ಶಾಲುಗಳನ್ನ ತೊಟ್ಟು ನಾವೆಲ್ಲ ಹನುಮನ ಮಕ್ಕಳು, ಹನುಮನ ಬಂಟರು ಎಂದು ಎದ್ದು ಕಾಣುವಂತೆ ಇಲ್ಲಿ ಒಂದು ಪ್ರತಿಬಿಂಬ ಭಾಸವಾಗ್ತಿದೆ. ಕರ್ನಾಟಕದಲ್ಲಿ ಅಂದ್ರೆ ಇಡೀ ಭಾರತ ದೇಶದಲ್ಲೇ ಕರ್ನಾಟಕದಲ್ಲಿ ಹನುಮನ ಬಂಟರು ತುಂಬಾ ಹೆಚ್ಚವನ್ನು ಕಾಣಬಹುದು. ಯಾಕೆಂದ್ರೆ ಹನುಮಂತ ದೇವರು ಹುಟ್ಟಿದ ಜಿಲ್ಲೆ ನಮ್ಮ ಕರ್ನಾಟಕ. ಹನುಮಂತ ದೇವರು ಹುಟ್ಟಿದ ಜಿಲ್ಲೆ ನಮ್ಮ ಕರ್ನಾಟಕ. ಅದು ಎಲ್ಲಿ? ಅಂಜನಾದ್ರಿ ಬೆಟ್ಟದಲ್ಲಿ ನಮ್ಮ ಹನುಮಂತ ದೇವರು ಹುಟ್ಟಿದಂತ ಜಾಗ. ಹಾಗಾಗಿ ವಿಶೇಷವಾಗಿ ಹನುಮಂತ ದೇವರು ನಾವೆಲ್ಲ ಪೂಜಿಸುವಂತ ಬಂಡರ ಬಂಟರಾಗಿರ್ತೀವಿ. ಹಾಗಾಗಿ ಒಂದೊಳ್ಳೆ ಕಾರ್ಯಕ್ರಮ ಇಡೀ ಕರ್ನಾಟಕದ ಜನತೆಗೆ ಪ್ರತಿನಿಧಿಸುವಂತ ಒಂದೊಳ್ಳೆ ಕಾರ್ಯಕ್ರಮ ಇವತ್ತು ಹಾರೋಹಳ್ಳಿ ಗ್ರಾಮದಲ್ಲಿ ನಡೀತಿದೆ ಬಂಧುಗಳೇ. ಜೊತೆಗೆ ನಾವೆಲ್ಲ ಮಂಗನಿಂದ ಮಾನವ, ಮಂಗನಿಂದ ಮಾನವ ಅನ್ನೋ ಮಾತು ತಾವೆಲ್ಲರೂ ಕೂಡ ಕೇಳಿದ್ದೀರಿ. ಮಂಗನಿಗೂ ಹಾಗೂ ಮನುಷ್ಯನಿಗೂ ಅವಿನಾಭಾವ ಸಂಬಂಧ ಇರುತ್ತೆ. ಅಂತಹ ನಾವು ಬೇರೆ ಇಲ್ಲ, ಅವರು ಬೇರೆ ಬೇರೆ ಇಲ್ಲ ಅನ್ನೋ ಒಂದು ಸ್ಥಿತಿಯಲ್ಲಿ ಇವತ್ತೊಂದೊಳ್ಳೆ ಕಾರ್ಯಕ್ರಮವನ್ನ ಅವರ ಗ್ರಾಮದ ಜನತೆ ಆಯೋಜನೆ ಮಾಡಿದೆ. ಹಾಗಾಗಿ ಆ ಭಗವಂತ ತಮ್ಮೆಲ್ಲರಿಗೂ ಆಶೀರ್ವಾದವನ್ನ ಕಲ್ಪಿಸ್ಲಿ, ಗ್ರಾಮ ಚೆನ್ನಾಗಿ ಸುಭಿಕ್ಷವಾಗಿ ಇರ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಕಾರ್ಯಕ್ರಮದ ಉದ್ದಕ್ಕೂ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಕಾರ್ಯಕ್ರಮವನ್ನ ಮುಂದುವರ್ಸೋಣ ಬಂಧುಗಳೇ.